Hello friends, welcome back to ASHA'S Creativity. ಇಲ್ಲಿ ನಾನೊಂದು ಕುಚ್ಚು ಹಾಕ್ತಾ ಇದ್ದೀನಿ. ಅದಕ್ಕೆ 8 ಎಳೆ ದಾರ ತಗೊಂಡಿದ್ದೀನಿ. ಮೊದಲು ಈ ಥರ ಬಟ್ಟೆಗೆ ದಾರನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದಮೇಲೆ 5 ಚೈನ್ಸ್ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ 5 ಚೈನ್ ಹಾಕೋದಾದಮೇಲೆ ಅದು ಕರೆಕ್ಟಾಗಿ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅಷ್ಟು ಡಿಸ್ಟೆನ್ಸ್ಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಸಲ ಲಾಕ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ 3 ಸಲನೂ ಲಾಕ್ ಮಾಡ್ಕೋಬೋದು. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ನಾನಿಲ್ಲಿ ಒಂದು 10 ಚೈನ್ ಹಾಕ್ತಾ ಇದ್ದೀನಿ. ಇದಿಷ್ಟೇ ಅಂತರ, ನಿಮಗೆ ಬೇಕಿದ್ದರೆ 8 ಚೈನ್ ಕೂಡ ಹಾಕೋಬೋದು. ನಾನಿಲ್ಲಿ 10 ಚೈನ್ ಹಾಕೋತಾ ಇದ್ದೀನಿ. 10 ಚೈನ್ ಹಾಕ್ಕೊಂಡು ದೂರಕ್ಕೆ ಲಾಕ್ ಮಾಡ್ಕೊಳ್ಳೋದೇನು ಬೇಡ. ಮೊದಲಿಗೆ ಎಲ್ಲಿ ಲಾಕ್ ಮಾಡಿರ್ತೀವಲ್ವ ಅದರದ್ದೇ ಪಕ್ಕಕ್ಕೆ ಮತ್ತೆ 2 ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ನೋಡಿ, ಈಗ 2 ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. 2 ಸಲ ಲಾಕ್ ಕಂಪ್ಲೀಟ್ ಆದಮೇಲೆ ನಾನೀಗ ಮತ್ತೆ 5 ಚೈನ್ ಹಾಕೋತಾ ಇದ್ದೀನಿ. ಈ ಸ್ಟೆಪ್ ಪೂರ್ತಿ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. 5 ಚೈನ್ ಆದಮೇಲೆ 10 ಚೈನ್ದು ಲೂಪ್ ಥರ ಹಾಕೋದು. ಇದೇ ಥರ ಈ ಬೇಸ್ ಲೈನ್ ಅಂತ ಹೇಳ್ಬೋದು. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ಈ ಕುಚ್ಚು ತುಂಬಾ ಸಿಂಪಲ್ ಆಗಿದೆ, ನೀವು ಈಸಿಯಾಗಿ ಬೇಗನೆ ಹಾಕೋಬೋದು. ನೋಡಿ, ಈ ಥರ ಫೋಲ್ಡ್ ಆದಂಗೆ ಕಾಣಿಸುತ್ತೆ, ಬಟ್ ನೆಕ್ಸ್ಟ್ ಸ್ಟೆಪ್ ಹಾಕಿದಾಗ ನೀಟಾಗಿ ಗೊತ್ತಾಗುತ್ತೆ. ಇಷ್ಟಾದಮೇಲೆ ಫಸ್ಟ್ ಸ್ಟೆಪ್ ಆದಮೇಲೆ ಮತ್ತೆ ಬಟ್ಟೆನ ಟರ್ನ್ ಮಾಡ್ಕೊಂಡಾದಮೇಲೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಮೊದಲು. ನೋಡಿ, ಈ ಥರ ಟರ್ನ್ ಫಸ್ಟ್ಗೆ ಸ್ಯಾರಿ ಫ್ರಂಟ್ ಸೈಡಿಂದ ಹಾಕಿದ್ದು, ಈಗ ಬ್ಯಾಕ್ ಸೈಡಿಂದ ಈ ಡಿಸೈನ್ ಬರುತ್ತೆ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಈಗ ಚೈನ್ಸ್ ಏನಿರುತ್ತಲ್ಲ, ಆ ಚೈನ್ಸ್ ಮೇಲೇ ಮತ್ತೆ ಚೈನ್ಸ್ ಹಾಕ್ಕೊಂಡು ಚೈನ್ ಲಾಕ್ ಮೇಲೇ ಲಾಕ್ ಮಾಡ್ಕೋಬೇಕು. ಒಂದು 4 ಹಾಕಿದರೆ ಸಾಕು, ಯಾಕಂದರೆ ಒಂದು ಲಾಕ್ ಬೇರೆ ಮಾಡಿರ್ತೀವಲ್ಲ. ಸೊ 4 ಹಾಕಿದಾದಮೇಲೆ ಈಗ ನಮಗೆ ಲೂಪ್ ಸಿಗುತ್ತೆ. ಅಲ್ಲಿಗೆ ನಾನೀಗ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಡಬಲ್ ಕ್ರೋಶೆ ಹಾಕೋಬೇಕು. ನೀವು ಬೇಕಿದ್ರೆ ಹಾಫ್ ಡಬಲ್ ಕ್ರೋಶೆ ಕೂಡ ಹಾಕೋಬೋದು, ಅದು ಒಂಥರ ಡಿಫ್ರೆಂಟಾಗಿ ಡಿಸೈನ್ ಬರುತ್ತೆ. ನೋಡಿ, ಈ ಥರ ಡಬಲ್ ಕ್ರೋಶೆ ಹಾಕಿದ ಮೇಲೆ ನಾನು 3 ಚೈನ್ ಹಾಕೋತಾ ಇದ್ದೀನಿ. 3 ಚೈನ್ ಹಾಕ್ಕೊಂಡು ಆ ಡಬಲ್ ಕ್ರೋಶೆ ಏನು ಹಾಕಿರ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಈಗ ನಾನು ಮತ್ತೆ ಒಂದು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಅದೇ ಥರ ಈ ಲೂಪ್ ಕಂಪ್ಲೀಟ್ ಆಗೋವರೆಗೂ ಒಂದು ಡಬಲ್ ಕ್ರೋಶೆ, ಅದಾದಮೇಲೆ 3 ಚೈನ್ ಲಾಕ್ನ ಆ ಡಬಲ್ ಕ್ರೋಶೆಗೆ ಮಾಡಬೇಕು. ಇದೇ ಥರ ಒಂದು ಲೂಪ್ ಥರ ಫಾರ್ಮ್ ಆಗುತ್ತೆ. ಸೊ ಒಂದು 10 ಅಥವಾ 12 ಬೇಕಾಗತ್ತೆ. ಅದು ಡಿಪೆಂಡ್ಸ್ ನೀವು ಹೆಂಗೆ ಹಾಕ್ತೀರಾ ಅನ್ನೋದ್ರ ಮೇಲೆ.
ಈ ಥರನೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಈ ಡಿಸೈನ್ ಪೂರ್ತಿ. ಇದು ಲೂಪ್ ಮೇಲೆ ಈ ಥರ ಡಿಸೈನ್ ಬರುತ್ತೆ, ಹಾಗೆ ಚೈನ್ಸ್ ಮೇಲೆ ಚೈನ್ಸ್ ಬರುತ್ತೆ. ಇಷ್ಟೇ ಸಿಂಪಲ್ ಆಗಿದೆ. ಇದೇ ಸ್ಟೆಪ್ ಫಾಲೋ ಮಾಡ್ತಾ ಹೋದರೆ ನೀವು ತುಂಬ ಈಸಿಯಾಗಿ ಒಂದು 2 ಅವರ್ಸಲ್ಲೇ ಈ ಥರ ಕುಚ್ಚನ್ನ ಕಂಪ್ಲೀಟ್ ಮಾಡಿಬಿಡ್ಬೋದು.
And once you finally get a taste of the race, you'll never look back once you felt that.
ಹಾಗೆ ನಂದು ಚಾನಲ್ ನೀವು ನೋಡ್ತಾ ಹೋದರೆ ಸುಮಾರು ಮೆಹಂದಿ ಡಿಸೈನ್ ಕ್ಲಾಸಸ್ ಎಲ್ಲ ಇದೆ, ಅದನ್ನು ಕೂಡ ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ನಾನೊಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ಆ ಚಾನಲ್ ಕೂಡ ನೀವು ಸಪೋರ್ಟ್ ಮಾಡಿ. ಆ ಚಾನಲ್ನ ಆಗಲೇ ನನ್ನ ಚಾನಲಲ್ಲಿ ಹಾಕಿದ್ದೀನಿ, my new channel ಅಂತ ಹಾಕಿದ್ದೀನಿ. ಅದು ಒಂದು ಒಳ್ಳೆ ಮಾಹಿತಿ ಅಂತ ಚಾನಲ್ ನೇಮು, ಅದನ್ನು ಕೂಡ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಇದೆ ಅದರಲ್ಲೂ. ಇದಲ್ಲದೆ ಸುಮಾರು ಕುಚ್ಚು ವೀಡಿಯೋಸ್ ಎಲ್ಲ ನನ್ನ ಚಾನಲಲ್ಲಿದೆ, ಅವನ್ನು ಕೂಡ ಒಂದು ಸಲ ನೋಡಿ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ಎಲ್ಲನೂ ಇದೆ, ನೀವು ನೋಡಿ. ಮತ್ತು ನಿಮ್ಗೆ ಯಾವ್ದಾದ್ರು ಡಿಸೈನ್ ಕಲಿಬೇಕು ಅಂತಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ಡಿಸೈನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ.
Yo, I think about others way before myself, yeah. I guess that's why I feel like I go through hell, damn. Wasting time on your dreams instead of mine, yeah. About to turn this franchise around on a dime, man. It's all about finding your right state of mind. It's all about turning the worst into fine. It's all about time and the work and the climb. From the thirst we will rise, I'm immersed in this life. Don't let somebody take your time and your worth, just focus on yourself first. Don't let somebody take your time and your worth, just focus on yourself first. Don't let somebody take your time and your worth, just focus on yourself first. Don't let somebody take your time and your worth, just focus on yourself first.
You gotta focus on yourself, on your faith, on your dreams, on your mind, on your health, yeah. You gotta work, never tell, keep your head down, find what you love and excel, yeah. Push and pull and repel any hate, go create what you want, feel compelled, yeah. And once you finally get a taste of the race, you'll never look back once you felt that. Don't let somebody take your time and your worth, just focus on yourself first. Don't let somebody take your time and your worth, just focus on yourself first. Don't let somebody take your time and your worth, just focus on yourself first. Don't let somebody take your time and your worth, just focus on yourself first.
ನೋಡಿ, ಈಗ ಆರ್ಚ್ ಕಂಪ್ಲೀಟ್ ಆಗಿದೆ. ಸೊ ಆರ್ಚ್ ಕಂಪ್ಲೀಟ್ ಆದಮೇಲೆ ನಿಮಗೆ ಮತ್ತೆ ಚೈನ್ಸ್ ಸಿಗುತ್ತಲ್ಲ, ಆ ಚೈನ್ಸ್ ಮೇಲೆ ಮತ್ತೆ ಚೈನ್ಸ್ ಹಾಕಿ ಲಾಕ್ ಮಾಡ್ಕೋಬೇಕು. ಚೈನ್ಸ್ ಮೇಲೆ ಚೈನ್ ಲಾಕ್ ಆದಮೇಲೆ ಮತ್ತೆ ನಿಮ್ಗೆ ನೆಕ್ಸ್ಟ್ ಲೂಪ್ ಸಿಗುತ್ತೆ, ಅದ್ರ ಮೇಲೂ ಕೂಡ ಈ ಥರ ಆರ್ಚ್ ಥರ ಡಿಸೈನ್ ಬರುತ್ತೆ. ನೀವು ಬೇಕಿದ್ದರೆ 5 ಚೈನ್ದು ಎರಡೆರಡು ಹಾಕ್ಕೊಂಡು ಈ ಥರ ಡಿಸೈನ್ನು ಹಾಕೋಬೋದು. ತುಂಬ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
Yo, I think about others way before myself, yeah. I guess that's why I feel like I go through hell, damn. Wasting time on your dreams instead of mine, yeah. About to turn this franchise around on a dime, man. It's all about finding your right state of mind. It's all about turning the worst into fine. It's all about time and the work and the
ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.
time and your worth. Just focus on yourself first. Don't let somebody take your time and your worth. Just focus on yourself first.